ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ನಾರಾಯಣಪುರ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. 2025ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿ.ಶ್ರೀನಿವಾಸ್ ನಾರಾಯಣಪುರ ಕ್ಷೇತ್ರದಿಂದ ಹಾಗೂ ಉಪಾಧ್ಯಕ್ಷರಾಗಿ ಚಿಕ್ಕಬೆಟ್ಟಹಳ್ಳಿಯ ಶಿವನೇಗೌಡ ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಚುನಾವಣಾಧಿಕಾರಿಗಳಾದ ಮಂಚೇಗೌಡ ಘೋಷಣೆ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾದ ಸಿ.ಶ್ರೀನಿವಾಸ್ ಮತ್ತು ಶಿವನೇಗೌಡರಿಗೆ ವಿಧಾನ ಪರಿಷತ್ ಸದಸ್ಯ ಎಸ್. ರವಿರವರು ಸೇರಿದಂತೆ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಜಶೇಖರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕೆಎನ್ ದಿಲೀಪ್, ಕಸಬಾ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬರಳಗಲ್ ರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಪ್ಪ, ಪ್ರಶಾಂತ್ ಕುಮಾರ್, ಚಾಮುಂಡಿ, ನಾಗೇಂದ್ರ, ತಿರುಮಲೇಗೌಡ, ಮುದ್ದೇಗೌಡ, ಮಳಗಾಲ್ ಮರಳು ದಾಸಪ್ಪ, ಎಲ್ಐಸಿ ದೇವರಾಜ್, ಮುಖಂಡರಾದ ನಾಚಿ ನಾಗರಾಜು, ಮಾಸ್ಟರ್ ಕೃಷ್ಣಪ್ಪ, ದೇವರಾಜು ಸೇರಿದಂತೆ ಅನೇಕ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಕುಮಾರ್ ಮರಿಗೌಡ, ಜಿಎಸ್ ಶಿವಕುಮಾರ್, ಶಿವನೇಗೌಡ, ಹಿಂದುಳಿದ ವರ್ಗ ಎ ವಿಭಾಗದಿಂದ ಎನ್ಡಿ ರಾಜೇಅರಸು, ಹಿಂದುಳಿದ ವರ್ಗ ಬಿ ವಿಭಾಗದಿಂದ ಎಸ್ ರವಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ರೇಖಾ ಮತ್ತು ಸುನಂದ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ನಾಗರಾಜು, ಪರಿಶಿಷ್ಟ ಪಂಗಡದಿಂದ ಕುಮಾರ್ ಹಾಗೂ ಸಾಲಗಾರರಲ್ಲದ ಕ್ಷೇತ್ರದ ಸಾಮಾನ್ಯ ಕ್ಷೇತ್ರದಿಂದ ಬೇಕುಪ್ಪೆ ಸರ್ಕಲ್ ರವಿಕುಮಾರ್ ಹಾಜರಿದ್ದು, ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಬೆಂಬಲ ವ್ಯಕ್ತಪಡಿಸಿದರು.
5ನೇ ಸಾಲಿನ ನಂತರದ ಅವಧಿಗೆ 10ರವರೆಗೂ ನಡೆದಂಥ ನಿರ್ದೇಶಕರ ಸ್ಥಾನಕ್ಕೆ ಅವಿರೋಧವಾಗಿ 12 ಸ್ಥಾನಗಳು ನಾರಾಯಣಪುರ ಹಾಗೂ ಟಿ ಬೇಕುಪ್ಪೆ ಪಂಚಾಯಿತಿಯ ನಮ್ಮೆಲ್ಲ ಮುಖಂಡರುಗಳು, ಗ್ರಾಮಸ್ಥರು, ಷೇರುದಾರರು, ಸಾಲಗಾರರ ಕ್ಷೇತ್ರ, ಸಾಲಗಾರ ಅಲ್ಲದ ಕ್ಷೇತ್ರದ ಎಲ್ಲರ ಸಹಕಾರದಿಂದ, ಎಲ್ಲ ವಿಶೇಷವಾಗಿ ಎಲ್ಲರ ಒಂದು ಸಹಮತಿಯಿಂದ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಮಾಜಿ ಸಂಸದರಾದಂಥ ಸುರೇಶ್ ಅವರು, ಅವರೆಲ್ಲರ ಆಶೀರ್ವಾದದಿಂದಾಗಿ ಅನ್ಯೋನ್ಯವಾಗಿ ಎಲ್ಲ ಪಕ್ಷಾತೀತವಾಗಿ ಇದರಲ್ಲಿ ರಾಜಕೀಯ ಬೇಡ, ಸಹಕಾರ ಸಂಘದಲ್ಲಿ ಕೆಲಸ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ರೈತರಿಗೆ ಮತ್ತಷ್ಟು ಸಹಾಯ ಮಾಡಲಿ ಅನ್ನೋ ದೃಷ್ಟಿಯಿಂದ ಅವಿರೋಧವಾಗಿ ಎಲ್ಲರಿಗೂ ಇವತ್ತು ನಾವೆಲ್ಲ ಹೊಸ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದಿದೆ. ಹಿಂದೆ ನಮ್ಮ ಎನ್.ಡಿ. ರಾಜ ಅರಸನವರು ಭಾಳಷ್ಟು ಸುದೀರ್ಘ ಅವಧಿಗೆ, ಎಷ್ಟು ವರ್ಷ ಸಮಯ, ಎಷ್ಟು ಟರ್ಮು ಅಧ್ಯಕ್ಷರು? 8 ಅವಧಿಗೆ ಅವರು ಅಧ್ಯಕ್ಷರಾಗಿ ಇಲ್ಲಿ ಬಹಳ ವಿಶೇಷವಾಗಿ ಉತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಆದರೂ ನಿರ್ದೇಶಕರಾಗಿ ಇರಬೇಕು ಒಬ್ಬರು ಹಿರಿಯರು ಅಂತೇಳಿ ಅವರು ಕೂಡ ಹಾಲಿ ಈಗ ಮರು ಆಯ್ಕೆ ಆಗಿದ್ದಾರೆ ನಿರ್ದೇಶಕರಾಗಿ. ಮತ್ತೆ ನಮ್ಮ ಕಾರ್ಯದರ್ಶಿ ಏನಪ್ಪ, ನಿಂಗಣ್ಣ ಅವರು ಉತ್ತಮವಾಗಿ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಆಡಳಿತ ಸಿಬ್ಬಂದಿಯನ್ನು ಮಾಡ್ಕೊಂಡಿದ್ದಾರೆ. ಈಗ ನೂತನವಾಗಿ ಅಧ್ಯಕ್ಷ ಆಗ್ತಕ್ಕಂಥ ಅರ್ಹತೆ ಬಹಳಷ್ಟು ಜನ ಹೊಸಬ್ರು, ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಕೂಡ ಸಮ್ಮಿಲನ ಆಗಿರ್ತಕ್ಕಂಥದ್ದು. ಮರು ಆಯ್ಕೆ ಆಗಿರ್ತಕ್ಕಂಥವ್ರು ನಮ್ಮ ರವಿ, ಬೇಕುಪ್ಪೆ ಸರ್ಕಲ್ನ ರವಿ ಅವರು, ಎನ್.ಡಿ. ರಾಜ ಅರಸ್ನವರು ಮತ್ತು ಶ್ರೀನಿವಾಸು ಮೊದಲು ಈ ಕಳೆದ ಬಾರಿ ಇರಲಿಲ್ಲ, ಅದಕ್ಕಿಂತ ಹಿಂದೆ ನಿರ್ದೇಶಕರಾಗಿದ್ದರು. ಈ ಮೂರು ಜನ, ನಾನು ನಾಲ್ಕು ಜನ ಮರು ಆಯ್ಕೆ ಆಗಿದ್ದೇವೆ. ಹಾಗೆ ಈಗ ಹೊಸ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದಿದೆ. ನಾನು ಕೂಡ ಈ ಬ್ಯಾಂಕ್ನಿಂದ, ಈ ಸಂಘದಿಂದ ನಿರ್ದೇಶಕನ ಆಗಿ ಇಲ್ಲಿಂದ ತಾಲೂಕು ಮಟ್ಟದಲ್ಲಿ ಸ್ಪರ್ಧೆ ಮಾಡಿ DCC ಬ್ಯಾಂಕ್ಗೆ ಅಧ್ಯಕ್ಷ ಆಗಿ ಅಲ್ಲಿಂದ ಅಪೆಕ್ಸ್ ಬ್ಯಾಂಕ್ಗೆ ಸೇವೆ ಮಾಡ್ತಕ್ಕಂಥ ಅವಕಾಶ ಲಭ್ಯ ಆಗಿದೆ. ನಾವೆಲ್ಲ ಈಗ ನಾನು ನೂತನವಾಗಿ ಶಿವನೇಗೌಡರಿಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಬೆಟ್ಟಳ್ಳಿ ಶಿವನೇಗೌಡರು, ಅದೇ ರೀತಿಯಾಗಿ ನಮ್ಮ ನಾರಾಯಣಪುರದ ಶ್ರೀನಿವಾಸು, ಎಲ್ಲ ನಿರ್ದೇಶಕರಲ್ಲಿ ಈಗಾಗಲೇ ಮನವಿ ಮಾಡಿದ್ದೀನಿ. ಈಗಾಗಲೇ 6.5 ಕೋಟಿ ಅಲ್ಪಾವಧಿ ಬೆಳೆ ಸಾಲ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು. ಈ ಬಾರಿ ಈ ಭಾಗ ಇಡೀ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು SHG ಸಾಲ, ಮೈಕ್ರೋ ಫೈನಾನ್ಸ್ ಹಾವಳಿ ನೀವೆಲ್ಲ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಮಾಧ್ಯಮಗಳಲ್ಲಿ, ಟಿವಿಯಲ್ಲಿ, ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಿ. ಊರು ಬಿಟ್ಟು ಹೋಗ್ತಾ ಇರ್ತಕ್ಕಂಥ ಹೆಣ್ಮಕ್ಳ ಸಂಖ್ಯೆ, ಬಡ್ಡಿ ಸಹ ಆತ್ಮಹತ್ಯೆಗೆ ಶರಣಾಗ್ತಾ ಇರ್ತಕ್ಕಂಥದ್ದು, ಸಂಕಷ್ಟಕ್ಕೆ ಆಗ್ತಾ ಇರ್ತಕ್ಕಂಥದ್ದನ್ನು ನಮ್ಮ ತಾಲೂಕಿನಲ್ಲಿ ಹೊಡೆದೋಡಿಸ್ಬೇಕು, ಅವರ ನೆರವಿಗೆ ನಾವು ಧಾವಿಸ್ಬೇಕು. ಇವತ್ತು 18%, 24% ಮೈಕ್ರೋ ಫೈನಾನ್ಸ್ ಆಗಿರ್ತಕ್ಕಂಥದ್ದು. ನರರೂಪದ ರಾಕ್ಷಸರ ರೂಪದಲ್ಲಿ ಹೆಣ್ಮಕ್ಳು ಕಟ್ಟಿದ ಕಡೆ ಎಲ್ಲ ಸಾಲ ತಗೋಬಾರ್ದು. ಸಾಲ ಕೊಡ್ತಾರೆ ಸುಲಭವಾಗಿ ಅಂತೇಳಿ ಗುಂಪು ಮಾಡಿಕೊಂಡು ಎರಡು ಮೂರು ಕಡೆ ಸಾಲ ತಗೊಂಡು ಆಮೇಲೆ ಸಂಪಾದನೆ ಮಾಡೋದಕ್ಕಾಗದೆ, ಸಾಲ ತಗೊಳ್ಳೋದು ಮುಖ್ಯವಾಗಿ ಏನಾದರೂ ವೃದ್ಧಿ ಮಾಡೋದಕ್ಕಾದ್ರೆ ಸಾಲ ತಗೋಬೋದು. ಯಾವ್ದೋ ಕೋಳಿ ಫಾರಮ್ಮು, ಹಸು ಕಟ್ಟೋದಕ್ಕೋ, ಒಂದು ವ್ಯಾಪಾರ ವ್ಯವಹಾರ ಮಾಡೋದಕ್ಕೋ ಸಾಲ ಮಾಡಿದ್ರೆ ಸಾಲ ತೀರಿಸ್ಬೋದು. ನೀವು ಆ ಸಾಲ ತಗೊಂಡು ಆ ಸಾಲದಲ್ಲಿ ಮದುವೆ ಮಾಡೋದು, ಹಬ್ಬ ಮಾಡೋದು, ಬಟ್ಟೆ ಮಾಡೋದು, ಒಡವೆ ತಗೊಳ್ಳೋದು, ಇನ್ನೊಂದು ಯಾವ್ದೋ ಸಂಕಷ್ಟಕ್ಕೆ ಮನೆ ಕಟ್ಟೋದು ಮಾಡೋದು, ಹಣ ವೃದ್ಧಿ ಆಗೋದಿಲ್ಲ, ಹಣ ಹೊಸ ಹಣ ಸಂಪಾದನೆ ಆಗೋದಿಲ್ಲ. ಆ ಸಂಪಾದನೆ ಆಗದೆ ಇದ್ದಾಗ ಸಾಲ ಕಟ್ಟೋದಕ್ಕೆ, ಸಾಲ ಸಲೀಸಾಗಿ ಕೈಗೆ ಸಿಗ್ತದೆ ಅಂತ ಸಾಲ ಮಾಡೋದು ಬಹಳ ತಪ್ಪು. ನಮ್ಮ ಇತಿಮಿತಿಗೆ ನಾವು ಸಾಲ ತೀರಿಸ್ಲಿಕ್ಕೆ ಎಷ್ಟು ಸಾಲ ತಗೋಬೇಕು, ಆ ಸಾಲ ತಗೊಂಡ್ರೆ ಮಾತ್ರ ಸಾಧ್ಯ. ನಾವು ಆ ಸಾಲ ತಗೊಂಡಂತ ಸಾಲನ ಯಾವ್ದಾದ್ರು ಉದ್ಯಮದಲ್ಲಿ ಒಂದು ಬೋರ್ವೆಲ್ ಹಾಕ್ಸ್ಕೊಂಡು, ಇಲ್ಲ ಒಂದು ಕಡ್ಡಿ ತೋಟ ಮಾಡೋ, ರೇಷ್ಮೆ ಹುಳು ಮಾಡೋ, ಹಸು ಮಾಡೋ, ಅವ್ರ ಕೈಲಿ ಏನಾಯ್ತದೆ, ಒಂದು ಹಪ್ಪಳ ಸಂಡಿಗೆ, ಉಪ್ಪಿನಕಾಯಿ ಏನೋ ಒಂದು ಮಾರ್ಕೆಟ್ ಮಾಡಿ ಅದನ್ನು ಮಾರೋದಾದ್ರೆ ಸಾಲ ಮರುಪಾವತಿಗೆ ಸುಲಭ. ಆ ಮರುಪಾವತಿ ಮಾಡದೇ ಇರ್ತಕ್ಕಂಥ ಸಾಲ ತಗೊಂಡು ಕಟ್ಟಕ್ಕಾಗದೆ ಒದ್ದಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಇದನ್ನ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಎಲ್ಲಾ ನಿರ್ದೇಶಕರಿಗೂ ಮನವಿ ಮಾಡಿದ್ದೀನಿ. ಅವರವರ ಮಟ್ಟಗಳಲ್ಲಿ, ಅವರವರ ಊರುಗಳಲ್ಲಿ ಅವರವರ ಜವಾಬ್ದಾರಿ ತಗೋಬೇಕು. ಎಲ್ರಿಗೂ ಕೂಡ ನಮ್ಮ DCC ಬ್ಯಾಂಕಿಂದ ನಾವು KCC ಸಾಲ ಅಂದ್ರೆ 35,000 ಹಸು ಕಟ್ಟಿರೋರಿಗೆ, ಒಂದು ಹಸು ಕಟ್ಟಿರೋರಿಗೆ ಸಾಲ ಕೊಡ್ತೀವಿ. ಅದನ್ನ 0% ಇಂಟ್ರೆಸ್ಟ್ ಇಲ್ಲ ಅದಕ್ಕೆ. ಅದನ್ನ ನಾವು ಅದನ್ನ ಕೊಡಿಸ್ಬೇಕು. 1,20,000 ಕೊಡ್ತೀವಿ ಎರಡು ಹಸು ಕಟ್ಟೋದಕ್ಕೆ. 6 ತಿಂಗಳಿಗೆ ಒಂದು, 6 ತಿಂಗಳಿಗೆ ಒಂದು. ಯಾರು ಡೈರಿ ಮಾಡ್ತಾ ಇರ್ತಾರೆ, ಯಾರು ಆಲ್ರೆಡಿ ಹಸು ಸಾಕ್ತಾ ಇರ್ತಾರೆ, ಯಾರಿಗೆ ಬೋರ್ವೆಲ್ ಇದೆ, ಯಾರಿಗೆ ನೀರಿದೆ, ಯಾರು ಸೀಮೆ ಹುಲ್ಲು ಹಾಕಿದ್ದಾರೆ, ಯಾರು ಕೊಟ್ಟಿಗೆ ಇದ್ದಾರೆ, ಇಂಥವ್ರು ಸುಲಭ ಇದು. ಆಲ್ರೆಡಿ ಹಾಲು ಹಾಕ್ತಾ ಇರೋರು ಆ ಎರಡು ಹಸು ಜೊತೆ ಇನ್ನೊಂದು ಹಸು, ಇಲ್ಲ ಒಂದು ಹಸು ಜೊತೆ ಇನ್ನೊಂದು ಹಸು ಕಟ್ಕೊಂಡಾಗ ಒಂದು ಹಸುಗೂ ಅಷ್ಟೇ ಶ್ರಮ ಪಡ್ಬೇಕು ಅವನು, ಮೂರು ಹಸುಗೂ ಅಷ್ಟೇ ಶ್ರಮ ಪಡ್ಬೇಕು. ಅದರಿಂದ ಈ ಸಾಲನ ಈಗ ಉಯ್ಯಂಬಳ್ಳಿಲಿ, ಮಳಗಾಳಲ್ಲಿ, ನಾವು ಮರಳೆಬೆಕುಪ್ಪೆ ಸೊಸೈಟಿಲಿ, ಆರುಬೆಲೆ ಸೊಸೈಟಿಲಿ ಈಗ ಆಗಲೇ ನಾವು ಕೊಟ್ಟಿದ್ದೀವಿ ಈ ಸಾಲಗಳನ್ನ. ಈ ತರ ಸಾಲನ ಬಹಳ ಯಶಸ್ವಿಯಾಗಿ ಕೊಟ್ಟಿದ್ದಾರೆ. ಅದನ್ನ ಮಾದರಿಯಾಗಿ ಇಟ್ಕೊಂಡು ಈ ವ್ಯಾಪ್ತಿಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಜೊತೆ ಟೈ ಅಪ್ ಮಾಡಿಕೊಂಡು, ಟ್ರೈ ಪಾರ್ಟಿ ಅಗ್ರಿಮೆಂಟ್ ಮಾಡಿಕೊಂಡು ಈ ಸಾಲ ಕೊಡ್ಲೇಬೇಕು. ಯಾರು ನಿಗದಿ ಮಾಡ್ತಾರೋ ಅವ್ರಿಗೆ ಮುಂದಿನ ದಿನಗಳಲ್ಲಿ ಸ್ಥಾನಮಾನಗಳನ್ನು ಕೊಡೋ ವಿಚಾರದಲ್ಲಿ ಕೂಡ ಅಂಥವ್ರನ್ನ ಗುರುತಿಸ್ತೀವಿ ಅಂತ ಹೇಳಿದೀವಿ. ಸ್ತ್ರೀಶಕ್ತಿ ಸಾಲ ನಮ್ಮಲ್ಲಿ 0%. ನಮಗೆ ಜನ ನಮ್ಮ DCC bank ಕಡೆ ಯಾಕೆ ಕೊಡಲ್ಲ ಅಂದ್ರೆ ನಮ್ಮ ಕೆಲಸ ಜಾಸ್ತಿ ಅಂತ, ನಮ್ಮ ನಿಂಗಣ್ಣನ ಕೆಲಸ ಜಾಸ್ತಿ ಯಾಕೆ ಬೇಕು ಅಂತ. ಅಲ್ಲೆಲ್ಲ ಸಾಲ ತಗೊಂಡ್ಬಿಟ್ಟವ್ರೆ, ವಸೂಲಾತಿ ಕಷ್ಟ, ರಿಕವರಿ ಮಾಡಲಿಲ್ಲ ಅಂದ್ರೆ ನಮ್ಮ ತಲೆ ಬರ್ತದೆ, ಯಾಕೆ ರಿಸ್ಕು ಅಂತ. ಇಲ್ಲ, ಎಲ್ಲ ಊರುಗಳಲ್ಲೂ SHG group ಇರ್ತಕ್ಕಂಥದ್ದು. ನಿಮಿಷ ಇರಪ್ಪ, SHG group ಇರ್ತಕ್ಕಂಥದ್ದು ಅವ್ರನ್ನ ಐಡೆಂಟಿಫೈ ಮಾಡಿ ದಯಮಾಡಿ ಸ್ತ್ರೀಶಕ್ತಿ ಸಾಲ ಕೊಡಬೇಕು. 0%, 5 ಲಕ್ಷ ಏನಪ್ಪ ಈಗ?
15 ಲಕ್ಷದವರೆಗೂ ಕೊಡ್ತೀವಿ.
ಅಲ್ಲ, ಈಗ 5 ಲಕ್ಷದವರೆಗೂ ಶೂನ್ಯ ಬಡ್ಡಿ 5 ಲಕ್ಷದವರೆಗೂ ಬಡ್ಡಿ ಇಲ್ಲ DCC bank ಅಲ್ಲಿ ಹೆಣ್ಮಕ್ಳಿಗೆ.
5 ಲಕ್ಷದವರೆಗೂ.
5 ಲಕ್ಷದ ನಂತರ 15 ಲಕ್ಷ ರೂಪಾಯಿವರೆಗೂ ಕೊಡ್ತೀವಿ, ಅದಕ್ಕೆ 12%. 5 ಲಕ್ಷ 30, 15 ಲಕ್ಷ ರೂಪಾಯಿ, 10 ಲಕ್ಷಕ್ಕೆ 12% ಬಡ್ಡಿ. ಈ ತರ ಸಾಲ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಧರ್ಮಸ್ಥಳದ ಹೆಸರಲ್ಲಿ 18% ತಗೋತಾರೆ. ಯಾವ್ದೋ ಇನ್ನು ಕೆನರಾ ಬ್ಯಾಂಕು, ಯುಕೋ ಬ್ಯಾಂಕು, ಮೈಕ್ರೋ ಫೈನಾನ್ಸು ಅವೆಲ್ಲ NGO ಹೆಸರುಗಳು ನೀವು ನೋಡಿದ್ರೆ ಅದು ರೊಟೇಷನ್ ಆಗುವಂಥದ್ದು ಕ್ಯಾಲ್ಕುಲೇಟ್ ಮಾಡಿದ್ರೆ 18%, 24% ಬರ್ತದೆ. ನಮ್ಮ DCC bank ಮಾತ್ರ ಆ ಸಾಲ ಬರೀ 12%, 0%. ಅದನ್ನ ಈ ಸಾರಿ ನಮ್ಮ ನಾರಾಯಣಪುರ ಸೊಸೈಟಿಲಿ ದಾಖಲೆ ಮಟ್ಟದಲ್ಲಿ ಕೊಡಬೇಕು. ಹೊಸ ಆಡಳಿತ ಮಂಡಳಿ, ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು, ಹೊಸ ನಮ್ಮ ನಿರ್ದೇಶಕರುಗಳು ಹಳಬ್ರು ಸೇರಿ ಹೊಸಬ್ರು ಎಲ್ಲರೂ ಸೇರಿ ನಾವು ಇದನ್ನ ಜನರಿಗೆ ಇದನ್ನ ಸಹಾಯ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ. ಎಲ್ಲ ಸ್ಪಂದಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ, ಅದನ್ನ ಮಾಡಿ ತೋರಿಸ್ತೀವಿ ಎಲ್ಲರೂ ಸೇರಿ ಅಂತ ಮಾಡಿ ಎಲ್ಲರ ಸಹಕಾರವನ್ನು ಬಯಸಿ ಬಹಳ ಉತ್ತಮವಾಗಿ ಇವತ್ತು ಎಲ್ಲರೂ ಸಹಕಾರ ಕೊಟ್ಟಿರೋದಕ್ಕೆ ಮತ್ತು ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆಯಲ್ಲೂ ಕೂಡ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದೆ ನಮ್ಮೆಲ್ಲ ನಿರ್ದೇಶಕರು, ವಿಶೇಷವಾಗಿ ನಮ್ಮ ಪಂಚಾಯಿತಿಯ ಸದಸ್ಯರುಗಳು, ನಮ್ಮ ಪಂಚಾಯಿತಿಯ ಮುಖಂಡರುಗಳು, ಎಲ್ಲ ಗ್ರಾಮಗಳಲ್ಲಿ 2 ಪಂಚಾಯಿತಿ ಮುಖಂಡರುಗಳು ವಿಶೇಷವಾಗಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ನಾರಾಯಣಪುರ ಪಂಚಾಯಿತಿಯ ನಮ್ಮ ಕಾಂಗ್ರೆಸ್ನ ಮುಖಂಡರುಗಳಿಗೂ ಮತ್ತು ಅದೇ ರೀತಿಯಾಗಿ ಬೇಕುಪ್ಪೆ ಪಂಚಾಯಿತಿಯ ಮುಖಂಡರುಗಳಿಗೂ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತಾ, ಈ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಗುರುರಾಜು, ನಿಡಗಲ್ನ ಗುರುರಾಜು, ಆಮೇಲೆ ನಮ್ಮ ಬೆಟ್ಟಗೌಡನ ದೊಡ್ಡಿಯ ನಮ್ಮ ಶಿವಲಿಂಗೇಗೌಡ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟರು. ಅವರು ಕೂಡ ನಮಗೆ ನಿರ್ದೇಶಕರುಗಳಿದ್ದ ಹಾಗೆ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತು ಮುಗಿಸ್ತೀನಿ. ಏನಪ್ಪ ಇದು? ಕೂಡ ನೀಟಾಗಿ ಫೋಟೋ ಹೊಡ್ಸೆ.
ಆ ಬಾಗ್ಲಾಕಿವ್ರೆ, ಬಾಗ್ಲಾಕಿ.
ನನ್ನ ಡೈರೆಕ್ಟರ್ಶಿಪ್ ಸರ್ಟಿಫಿಕೇಟ್ ಸೆಕ್ರೆಟರಿ ಕೊಡ್ತಾ ನೋಡ. Thank you. Complete ಮಾಡೋಣ ಕೋರ್ಸ್. ಉಪಾಧ್ಯಕ್ಷ ಕೊಡಿ. ಅವನ ಪೇಟೆ.
ಅದು ಕಲರ್ ಇರಲಿಲ್ಲ ಸರ್.
ಬರೀ ಡೈರೆಕ್ಟರ್ಗಳೆಲ್ಲ ಬರ್ರಿ ಫೋಟೋಗೆ.
ಸರ್, ಡೈರೆಕ್ಟರ್.
ಬರ್ರಿ ಎಲ್ಲರೂ. ನಿಂತ್ಕೊಳ್ರಪ್ಪ ಡೈರೆಕ್ಟರ್ಗಳು, ನಿಂತ್ಕೊಳ್ರಪ್ಪ ಎಲ್ಲರೂ. ನೀವು ನಿಂತ್ಕೊಳ್ರಿ ಚೇರ್ಮನ್ ಪ್ರಶಾಂತ್, ಎಲ್ಲರೂ ಎಲ್ಲರೂ ನಿಂತ್ಕೊಳ್ಳಿ, ಎಲ್ಲ ಕವರ್ ಆಗುತ್ತೆ. ನಡೀರಿ. ಹಾ ಸರಿ, ಫೋಟೋ ಹೊಡಿಲಿ, ಎಲ್ಲರೂ ನಿಂತ್ಕೊಳ್ಳಿ. ಬಂದ್ರಲ್ಲಪ್ಪ.
ಬಂದಿಲ್ಲ, ಬಂದಿಲ್ಲ.
ಇಲ್ಲ, ಲೇಡೀಸ್ ಕರ್ಸಪ್ಪ, ಹೆಣ್ಮಕ್ಳು ಹೆಣ್ಮಕ್ಳು ಬಿಟ್ಟು ಮಾಡ್ತೀರಲ್ಲ. ಈ ಕಡೆ ಬರ್ರಿ ಹೆಣ್ಮಕ್ಳು. ಅಲ್ಲಿ ಹೆಣ್ಮಕ್ಳು ಒಂಚೂರು ಕವರ್ ಮಾಡ್ರಪ್ಪ ಫೋಟೋಕ್ಕೆ.
ಸರ್, ಬರ್ಲಿ ಅಲ್ಲಿಗೆ ಸರ್.
ಸ್ವಲ್ಪ ಹಿಂದೆ ಹಿಂದಕ್ಕೆ ಹೋಗಿ.
ಜಾಗ ಕೊಡಿ ಅವ್ರಿಗೆ.
ಬರ್ರೋ ಅಲ್ಲಿ.
ಸ್ವಲ್ಪ ಬಾಕಿ ತಳ್ಳಿದ್ರು ಆಯ್ತದೆ.
ಬಾಗಿಲು ಮುಂದೆ ಒಂದು ಬಾಗಿಲು
ಸ್ವಲ್ಪ ತಳ್ಬಿಡಿ ಮುಂದೆ.
ಬಾಗಿಲು ಮುಚ್ಚಿ.
ಬರ್ರಿ ಇಲ್ಲಿ ಹೆಣ್ಮಕ್ಳು.
ಒಳಗಡೆ ಬನ್ನಿ, ಬಾಗಿಲು ಕೊಡಿ, ಒಳಗಡೆ ಬನ್ನಿ.
ಕುಮಾರ.
ಬಾಗಿಲು ಕೊಡಿ.
ಕ್ಲೋಸ್ ಮಾಡ್ಬಿಡಿ. ಫೋಟೋ ತೆಗೆದ್ಬಿಡಲ್ಲ, ಕ್ಲೋಸ್ ಮಾಡಿ.
ಫುಲ್ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡಿ.
ಫುಲ್ ಹಾಕ್ಬಿಡಿ, ಫುಲ್ ಹಾಕಿ, ಫುಲ್ ಹಾಕ್ಬೇಕು.
ಅರ್ಸರ್ ಜಾಗ ಬಿಡಿ ಸ್ವಲ್ಪ.
ಹಾ, ಓಕೆ ಅಣ್ಣ.
ಬರ್ರಿ, ಮುಂದೆ ಬರ್ರಿ.
ಸ್ವಲ್ಪ ಹಿಂದೆ.
ನಾವಿಂದ ಕೊಡೋಣ ಚೂರು.
ಈಗ ಸ್ವಲ್ಪ ನಿಂತ್ಕೊಳ್ಳಿ, ಅರ್ಸರ್ ಮುಖ ಕಾಣೋ ನಿಂತ್ಕೊಳ್ರಪ್ಪ.
ಶಿವನಹಳ್ಳಿ ಬಿಟ್ಟು.
ನಾಗರಾಜ್, ಎಲ್ಲರೂ ಎಲ್ಲರೂ ಕವರ್ ಡೈರೆಕ್ಟರ್ಗಳು ಇದ್ದೀರಪ್ಪ.
ರವಿಣ್ಣ, ಈ ಕಡೆ.
ನಾಗರಾಜ ಒಬ್ಬ ಇರ್ಬೇಕು, ಆಸೆ ತಾನೇ ಆಸೆ ಪಟ್ಟು ಡೈರೆಕ್ಟರ್ ಅವನೇ.
ಒತ್ತಿರಿ ಬಾಗ್ಲು.
ಅಯ್ಯೋ.
ಸರ್, ಈ ಕಡೆ ನೋಡಿ.
ಅಣ್ಣ, ಉಪಾಧ್ಯಕ್ಷರು ಸ್ವಲ್ಪ ಮುಂದೆ ಬಿಡು.
ಓಕೆ.
ಮನೆ ಮಂಜಣ್ಣ.
ಹಾಕ್ಸಪ್ಪ, ಏ ನೀನ್ ನಾನು ಹಾಕ್ಸ್ಕೊಂಡೈತೆ, ಹಾಕ್ಸು ಹಾಕ್ಸು ಹಾಕ್ಸಪ್ಪ. ಬ್ಲ್ಯಾಕ್ ಪ್ರೆಸಿಡೆಂಟ್ ಆಯ್ತಾ ಇದೆಯಾ?
ರಮೇಶನ್ ಒಂದು ಹಾಕ್ಬಿಡಿ.
ನಮ್ಗೆ ಹಾಕಿದ್ರು.
ಇರ್ಲಿ, ಈಗ ಹಾಕ್ಕೊಳ್ಳಿ.
ಸಾಕ್ ಸಾಕ್, ಬೇಡಿ ಬೇಡಿ ಹಾಕು.
ನಿಂತ್ಕೊಳ್ಳಿ.
ನಮ್ಮದು ಬ್ಲ್ಯಾಕ್ ಪ್ರೆಸಿಡೆಂಟ್ ಆಯ್ತವ್ರೆ.
ಅವನೇನು ಹೇಳಲ್ಲ.